Thiruchitrambalam. Om Shiva Thiruchitrambalam.
Thiruchitrambalam. Arul Paramjyothi ತನಿಪೆರಂ ಕರುಣೆಯೇ. thiruchitrambalam. ಗುರುವೇ ಶರಣಂ. ಆದಿಗುರುವೇ ಶರಣಂ. ಮಹಾಗುರುವೇ ಶರಣಂ. ಸದ್ಗುರುವೇ ಶರಣಂ. ಜಗದ್ಗುರುವೇ ಶರಣಂ. thiruchitrambalam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಗುರುವೇ ಶರಣಂ. ಆಟಿ ಮಾಸದ ಇಪ್ಪತ್ತಾರನೇ ದಿನದ ಪೂಜೆಯ ವಿಶೇಷತೆ ಏನು ಹಾಗೂ ಧರ್ಮರಕ್ಷಾ ಯಜ್ಞದ ಜ್ಞಾನ ಬಿಂದು ಏನು ಅಲ್ವಾ? ಗುರುಮನೆಯ ಭಕ್ತರಿಗೆ ಮುಖ್ಯವಾಗಿ ಹಾಗೂ ಇದನ್ನು ಕೇಳುವ ಎಲ್ಲ ಭಕ್ತರಿಗೆ, ಗುರು ಭಕ್ತರಿಗೆ ಇವತ್ತಿನ ಜ್ಞಾನ ಬಿಂದು ಏನು? ನಿಮ್ಮ ನಿಮ್ಮ ಮನಸ್ಸಿನ ಮಾತುಗಳು, ನಿಮ್ಮ ನಿಮ್ಮ ಮನಸ್ಸಿನ ಮಾತುಗಳು, ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ವಿಚಾರಗಳಿದ್ದರೆ ಅದನ್ನು ಕೇಳ್ಬೋದು, ಎಲ್ಲರೂ ಕೇಳ್ಬೋದು.
thiruchitrambalam ಗುರುದೇವ.
thiruchitrambalam.
ಗುರುವೇ ಶರಣಂ, ಸದ್ಗುರುವೇ ಶರಣಂ. ಆಧ್ಯಾತ್ಮ ಅಂತ ಹೇಳುವಾಗ ಒಂದು ಸಮಯ ಅಂತ ಹೇಳಿರ್ತದೆ, ಎಲ್ಲದಕ್ಕೊಂದು ಸಮಯ, ನಿರ್ದಿಷ್ಟವಾದಂಥ ಸಮಯ, ಕಾಲ ಅಂತ ಗುರುಗಳು ಹಿಂದೆಲ್ಲ ನಮಗೆ ತಿಳಿಸಲ್ಪಟ್ಟಿದೆ. ಹಾಗಾಗಿ ಆಧ್ಯಾತ್ಮದ ಸ್ತರದಲ್ಲಿ ಎಲ್ಲಾದರೂ ಮೊದಲನೇ ಪ್ರಯತ್ನ, ಎರಡನೇ ಪ್ರಯತ್ನ, ಮೂರನೇ ಪ್ರಯತ್ನ ಅಂತ ಇದೆಯಾ? ಅಥವಾ ಯಾವಾಗಲೂ ಬೇಕಾದರೂ ಆಗುವಂಥದ್ದು, ಅಥವಾ ಇಂತಹ ಪ್ರಯತ್ನಗಳಿಲ್ಲದೆ ಎಲ್ಲ ಸಮಯಗಳಲ್ಲೂ ಲಭ್ಯ ಅಂತ ಇದೆಯಾ? ಅಥವಾ ಮೂರು ಪ್ರಯತ್ನದ ನಂತರ ಒಬ್ಬನಿಗೆ ಆಧ್ಯಾತ್ಮ ಪಯಣ ಇಲ್ಲ ಇನ್ನು ಎನ್ನುವಂಥ ವಿಚಾರಗಳಿದೆಯಾ? ಇಲ್ಲ ನಿರಂತರವಾಗಿ ಎಷ್ಟೊತ್ತಿಗೂ ಕೂಡ ಅವನಿಗೆ ಅದು ತೆರೆದುಕೊಂಡಿರಬಹುದಾ ಎನ್ನುವಂಥ ಒಂದು ಮನಸ್ಸಿನ ಹೌದು ಮನಸ್ಸಿನಲ್ಲಿರುವಂಥ ಒಂದು ವಿಚಾರ ಮತ್ತು ಒಂದು ಪ್ರಶ್ನೆ.
ಪ್ರಶ್ನೆ, ಮನಸ್ಸಿನ ಮಾತು. ಆಧ್ಯಾತ್ಮಿಕ ಅಂತ ಹೇಳಿದರೆ ಪ್ರಯತ್ನ ಪಟ್ಟು ಬರುವಂಥ ವಿಚಾರ ಅಲ್ಲ. ಪ್ರಯತ್ನ ಎಂಬ ವಿಚಾರವೇ ಇಲ್ಲ ಅಲ್ಲಿ. ಅದು ತನ್ನಿಂದ ತಾನಾಗಿ ಸೃಷ್ಟಿಯಾಗಿಕೊಳ್ಳುವಂಥ ವಿಚಾರ. ಆಧ್ಯಾತ್ಮಿಕ ಮೂಲ ಬಿಂದು ಅನ್ನು ಹೇಳುವುದು. ಪ್ರತಿಯೊಬ್ಬರ ಒಳಗೂ ಆಧ್ಯಾತ್ಮಿಕ ಇದೆ, ಪ್ರತಿಯೊಬ್ಬರ ಒಳಗೂ ಜ್ಞಾನ ಮಾರ್ಗ ಇದೆ, ಪ್ರತಿಯೊಬ್ಬರ ಒಳಗೂ ಜ್ಞಾನ ಬಿಂದು ಇದೆ. ಇದನ್ನು ನಾವು ಬೆಳೆಸುವ ಸಮಯದಲ್ಲಿ ಪ್ರಯತ್ನ ಪಡಬೇಕು. ಆ ಪ್ರಯತ್ನ ಪಡೋದು ಅಂತ ಹೇಳಿದರೆ ನಾವು ಪ್ರಯತ್ನ ಪಡೋದಲ್ಲ, ಇದು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಬೇಕು. ನಮ್ಮ ಜೀವಾತ್ಮ ಪ್ರಯತ್ನ ಪಡುವುದು, ನಮ್ಮ ಜೀವಾತ್ಮ ನಮ್ಮ ಮುಖಾಂತರ ಆ ಕೆಲಸವನ್ನು ಮಾಡಿಸುವುದು. ಅರ್ಥ ಆಗ್ತಾ ಹೇಳೋದು? ಜೀವಾತ್ಮದಲ್ಲಿ ಆ ಜ್ಞಾನ ಬಿಂದು ಎಂಬುದು ಪ್ರತಿಯೊಬ್ಬರ ಒಳಗೂ ಇದೆ. ಆ ಜ್ಞಾನ ಬಿಂದುವನ್ನು ನಾವು ಬೆಳೆಸಬೇಕು. ಆ ಜ್ಞಾನ ಬಿಂದುವನ್ನು ನಾವು ಬೆಳೆಸ್ತೇವಲ್ವ, ಅದಕ್ಕೆ ಪ್ರಯತ್ನ ಅಂತ ಹೇಳೋದು. ಆ ಪ್ರಯತ್ನಕ್ಕೆ ಒಂದನೇ ಪ್ರಯತ್ನ, ಎರಡನೇ ಪ್ರಯತ್ನ, ಮೂರನೇ ಪ್ರಯತ್ನ ಅಂತ ಇಲ್ಲ. ಅದು ಸರಾಗವಾಗಿ ಆಗಿಕೊಂಡಿರುವ ಪ್ರಯತ್ನ. ಈ ಪ್ರಯತ್ನ ಅಂದರೆ ಏನು? ಪ್ರಯತ್ನ ಪ್ರಯತ್ನ ಅಂತ ಹೇಳಿದ್ರೆ ಪ್ರಯತ್ನ ಅಂದರೆ ಏನು? ಅದು ಜೀವಾತ್ಮದಲ್ಲಿರುವಂಥ ವಿಚಾರ. ಅದು ಬುದ್ಧಿಗೆ ಯಾವಾಗ ಅದು ಸೇರಿಕೊಳ್ತದೋ, ಜೀವಾತ್ಮದಲ್ಲಿರುವ ವಿಚಾರ, ಪ್ರಯತ್ನ ಎಂಬ ವಿಚಾರ ಬುದ್ಧಿಗೆ ಯಾವಾಗ ಸೇರಿಕೊಳ್ತದೋ ಆವಾಗ ಬುದ್ಧಿ ನಮ್ಮ ದೇಹದಿಂದ ಕೆಲಸವನ್ನು ಮಾಡಿಸ್ತದೆ. ಈ ಬುದ್ಧಿ ಮಾಡುವ ಕೆಲಸ ಉಂಟಲ್ವ, ಅದಕ್ಕೆ ಪ್ರಯತ್ನ. ಅರ್ಥ ಆಗ್ತಾ ಹೇಳೋದು? ಅದು ಬುದ್ಧಿ ಮಾಡುವ ಕೆಲಸ. ಆ ಬುದ್ಧಿಗಿಂತ ಸ್ವಲ್ಪ ಸೂಕ್ಷ್ಮವಾಗಿ ಹೋದರೆ ಜೀವಾತ್ಮ ಮಾಡುವ ಕೆಲಸ. ಎಲ್ಲ ವಿಚಾರಗಳು ಜೀವಾತ್ಮದಲ್ಲಿ ಅಡಗಿರುವಂಥ ವಿಚಾರ. ಪ್ರತಿಯೊಂದು ವಿಚಾರವು, ನಮ್ಮ ಒಳಿತು ಕೆಡುಕು ಎಲ್ಲ ವಿಚಾರವು ಜೀವಾತ್ಮದಲ್ಲಿ ಅಂಟಿರುವಂಥ ವಿಚಾರ, ಜೀವಾತ್ಮದಲ್ಲಿ ಬೆರೆತಿರುವಂಥ ವಿಚಾರ, ಜೀವಾತ್ಮದಲ್ಲಿ ಸೂಕ್ಷ್ಮವಾಗಿರುವಂಥ ವಿಚಾರ. ಆ ಜೀವಾತ್ಮ ಏನು ಮಾಡ್ತದೋ ಅದೇ ನಾವು ಅನುಭವಿಸಿಕೊಂಡು ಹೋಗುವುದು. ಆ ಜೀವಾತ್ಮ ಏನು ಮಾಡ್ತದೆ? ನಮ್ಮ ಹಿಂದಿನ ಜನ್ಮದಲ್ಲಿ ಆದ ವಿಚಾರವನ್ನು ಈ ಜನ್ಮದಲ್ಲಿ ಅನುಭವಿಸ್ತದೆ. ಅದೇ ಮನುಷ್ಯನ ಜೀವನ. ನಾವು ಹಿಂದಿನ ಜನ್ಮದಲ್ಲಿ ಏನು ಮಾಡಿದ್ದೇವೆ ಅದನ್ನೇ ಈ ಜನ್ಮದಲ್ಲಿ ಅನುಭವಿಸ್ತಾ ಇದ್ದೇವೆ. ಹಿಂದಿನ ಜನ್ಮದಲ್ಲಿ ಆಧ್ಯಾತ್ಮಿಕದಲ್ಲಿ ಸಾಧನೆ ಮಾಡ್ತಾ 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 ಬಂದಿರ್ಬೋದು, ಅರ್ಥ ಆಯ್ತಲ್ವ? ಅದು ಪರಿಪೂರ್ಣ ಆಗದೇ ಇದ್ದಿರ್ಬೋದು. ಆಧ್ಯಾತ್ಮಿಕದ ಸಾಧನೆ ಯಾವುದಾದರೂ ಸರಿ, ಅದು ಮುಂದಿನ ಜನ್ಮಕ್ಕೆ ಹೋಗಿಯೇ ಹೋಗ್ತದೆ. ಹಿಂದಿನ ಜನ್ಮದಲ್ಲಿ ಆಧ್ಯಾತ್ಮಿಕ ಸಾಧನೆ ಮಾಡಿದ ಕಾರಣ ಈ ಜನ್ಮದಲ್ಲಿ ಆಧ್ಯಾತ್ಮಿಕದ ಹುಚ್ಚು ಹಿಡಿದಿದೆ. ನಿಮಗೆ ಅರಿವಿಲ್ಲದಂತೆ ನೀವು ಆ ದಾರಿಯಲ್ಲಿ ಹೋಗ್ತಾ ಇರ್ತೀರಿ. ಜ್ಞಾನದ ಹುಚ್ಚು ಹಿಡಿಯುತ್ತದೆ. ಹಿಂದಿನ ಜನ್ಮದಲ್ಲಿ ನೀವು ಜ್ಞಾನಕ್ಕೆ ಪ್ರಯತ್ನ ಪಟ್ಟರೆ ಈ ಜನ್ಮದಲ್ಲಿ ಅದು ಪುನಃ ಕಂಟಿನ್ಯೂ ಆಗುವಾಗ ಆ ಜ್ಞಾನದ ಮಾರ್ಗವನ್ನು ನಿಮಗೆ ಅರಿವಿಲ್ಲದಂತೆ ನೀವು ಹುಡುಕಿಕೊಂಡು ಹೋಗ್ತೀರಿ. ಅದು ನಿಮಗೆ ಗೊತ್ತಾಗುವುದಿಲ್ಲ ಯಾವ ಸಮಯಕ್ಕೆ ಸಿಗ್ತದೆ, ಯಾವ ಸಮಯಕ್ಕೆ ಬರ್ತದೆ, ಯಾವ ಕ್ಷಣಕ್ಕೆ ಸಿಗ್ತದೆ, ಯಾವ ಸ್ಥಳದಲ್ಲಿ ಸಿಗ್ತದೆ, ಯಾವ ಗುರುಗಳ ಹತ್ರ ಸಿಗ್ತದೆ ಎಂಬ ವಿಚಾರ ನಿಮಗೆ ಅರಿವಿರುವುದಿಲ್ಲ. ಆದರೆ ನಿಮ್ಮ ಜೀವಾತ್ಮಕ್ಕೆ ಅದರ ಅರಿವು ಭಾಳಷ್ಟು ಚೆನ್ನಾಗಿರ್ತದೆ. ಅದು ನಿಮ್ಮನ್ನು ಕರ್ಕೊಂಡು ಹೋಗುವುದು ಎಲ್ಲ ಕಡೆ.
ಅದು ಇದ್ದರೆ ಮಾತ್ರ ನೀವು, ಇಲ್ಲದ್ರೆ ನೀವು ಇಲ್ಲ. ಅರ್ಥ ಆಗ್ತಾ ಹೇಳೋದು? ಶ್ವಾಸ ಇದ್ದರೆ ಮಾತ್ರ ಶಿವ, ಶ್ವಾಸ ಹೋದರೆ ಶವ. ಅರ್ಥ ಆಗ್ತಾ ಹೇಳೋದು? ಆಗ ಎಲ್ಲ ವಿಚಾರ ಮಾಡೋದು ಯಾವುದು? ಜೀವಾತ್ಮ. ಈ ಜೀವಾತ್ಮ ಮಾಡುವ ವಿಚಾರ, ನಾವೆಲ್ಲ ಅನುಭವಿಸುವ ವಿಚಾರ, ಈ ಜೀವಾತ್ಮದ ಎಲ್ಲ ವಿಚಾರಗಳು ಸೇರಿರ್ತದೆ. ಅರ್ಥ ಆಗ್ತಾ ಹೇಳೋದು? ಆಗ ನಾವು ಜ್ಞಾನ ಪಡಿಬೇಕು ಅಂತಿದ್ದರೆ, ಒಂದು ಆಧ್ಯಾತ್ಮಿಕ ದಾರಿಯಲ್ಲಿ ಹೋಗಬೇಕು ಅಂತ ಇದ್ದರೆ ಯಾರ ಪ್ರಯತ್ನವಾಯಿತು? ಆ ಜೀವಾತ್ಮದ ಪ್ರಯತ್ನವಾಯಿತು. ಯಾಕೆ ಜೀವಾತ್ಮ ಪ್ರಯತ್ನ ಪಡ್ತದೆ?
thiruchitrambalam. ಹಿಂದಿನ ಜನ್ಮದಲ್ಲಿ ಅದು ಮಾಡಿ ಬಿಟ್ಟಂತಹ ಅಥವಾ ಜ್ಞಾನದ ಒಂದು ಹಸಿವು ಅದಕ್ಕಿದ್ದಂತಹ ಸಂದರ್ಭದಲ್ಲಿ ಈ ಜನ್ಮಕ್ಕೂ ಅದು ಪ್ರಯತ್ನಪೂರ್ವಕವಾಗಿ ಮುಂದಕ್ಕೆ ಆ ಜೀವಾತ್ಮದ ಪ್ರಯತ್ನದಿಂದಾಗಿ ಮುಂದುವರೆದುಕೊಂಡು ಹೋಗ್ತದೆ.
ಖಂಡಿತವಾಗಿ. ಆಗ ಜೀವಾತ್ಮ ಯಾಕೆ ಪ್ರಯತ್ನ ಪಡ್ತದೆ? ಇದನ್ನು ಮುಖ್ಯವಾಗಿ ನಾವು ಆಲೋಚನೆ ಮಾಡಬೇಕು. ಜೀವಾತ್ಮ ಯಾಕೆ ಒಳ್ಳೊಳ್ಳೆ ವಿಚಾರಗಳ ಬಗ್ಗೆ ಪ್ರಯತ್ನಪಟ್ಟು ಪ್ರಯತ್ನಪಟ್ಟು ಮುಂದಿನ ಜನ್ಮ ಮುಂದಿನ ಜನ್ಮ ಮುಂದಿನ ಜನ್ಮಕ್ಕೆ ಹೋಗ್ತದೆ? ಆ ಜೀವಾತ್ಮ ಪರಮಾತ್ಮ ಹತ್ರ ಸೇರಲಿಕ್ಕೆ ಬೇಕಾಗಿ, ಆ ಜೀವಾತ್ಮ ಪರಮಾತ್ಮ ಹತ್ರ ಸೇರಲಿಕ್ಕೆ ಬೇಕಾಗಿ. ಪ್ರತಿಯೊಬ್ಬನು ಮನುಷ್ಯ ಜನ್ಮ ತಾಳಿದವನು ಒಂದಲ್ಲ ಒಂದು ರೀತಿಯಲ್ಲಿ ಪುಣ್ಯವನ್ನು ಸಂಪಾದನೆ ಮಾಡಿ ಬಂದಿದ್ದಾನೆ. ಅನೇಕ ರೀತಿಯಲ್ಲಿ ಪುಣ್ಯವನ್ನು ಸಂಪಾದನೆ ಮಾಡಿಕೊಂಡು ಬಂದು ಈ ಮನುಷ್ಯ ಜನ್ಮಕ್ಕೆ ಬಂದಿದ್ದಾನೆ. ಈ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಈ ಮನುಷ್ಯ ಜನ್ಮದಲ್ಲಿ ಅನೇಕ ರೀತಿಯ ಪ್ರಯಾಣ ಮಾಡಲಿಕ್ಕುಂಟು. ಅದು ಮನುಷ್ಯ ಜನ್ಮದ ಪ್ರಯತ್ನವೇ ಆಗಬೇಕೆಂಬ ಪ್ರಾರ್ಥನೆ ನಮ್ಮದಾಗಿರಬೇಕು. ಈ ಜನ್ಮದಲ್ಲಿ ಪರಿಪೂರ್ಣ ಆಗೋದಿಲ್ವಾ, ಅದು ಮುಂದಿನ ಜನ್ಮಕ್ಕೆ ಹೋಗ್ತದೆ. ಆದ ಕಾರಣ ಇದು ಪ್ರಯತ್ನದಿಂದ ಆಗುವಂಥ ವಿಚಾರ ಅಲ್ಲ, ಸರಾಗವಾಗಿ ಆಯ್ಕೊಂಡು ಹೋಗುವಂಥ ವಿಚಾರ. ಅರ್ಥ ಆಗ್ತಾ ಹೇಳೋದು? ನಾವು ಪ್ರಯತ್ನ ಪಡ್ತೇವೆ ಅಂತ ಹೇಳೋದು ಅದು ತಪ್ಪು. ನಾವು ಏನನ್ನೂ ಮಾಡೋದಿಲ್ಲ, ನಾವು ಏನನ್ನೂ ಮಾಡಲಿಕ್ಕೆ ಆಗೋದಿಲ್ಲ. ಆ ಜೀವಾತ್ಮಕ್ಕೆ ಈ ದೇಹ ಮುಂದಕ್ಕೆ ನನ್ನ ಆಸೆಗಳಿಗೆ, ನನ್ನ ಇಚ್ಛೆಗಳಿಗೆ ಈ ದೇಹ ಸ್ಪಂದಿಸುವುದಿಲ್ಲ ಅಂತ ಹೇಳುವ ಕ್ಷಣದಲ್ಲಿ ಜೀವಾತ್ಮ ಬಿಟ್ಟು ಹೋಗ್ತದೆ. ಇನ್ನು ಇದ್ದು ಇಲ್ಲಿ ಪ್ರಯೋಜನ ಇಲ್ಲ ಅಂತೇಳಿ ತೀರ್ಮಾನ ಮಾಡ್ತದೆ. ಈ ದೇಹದಲ್ಲಿ ಆಯಿತು, ಎಲ್ಲ ಆಟ ಇರುವುದು ಯಾವುದು? ಜೀವಾತ್ಮದ ಆಟ, ಆತ್ಮದ ಆಟ, ಪರಮಾತ್ಮನ ಆಟ. ಈ ಪ್ರಪಂಚದಲ್ಲಿ ಎಲ್ಲ ಆಟ ಇರುವುದು ಮೂರು ಆಟ. ಒಂದು ಜೀವಾತ್ಮದ ಆಟ, ಒಂದು ಆತ್ಮದ ಆಟ, ಇನ್ನೊಂದು ಪರಮಾತ್ಮನ ಆಟ. ಇದರಲ್ಲಿ ಜೀವಾತ್ಮದ ಆಟವನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದರೆ ನಮಗೆ ಅರ್ಥ ಆಗ್ತದೆ. ಈಗ ನೀವೆಲ್ಲ ಇಲ್ಲಿಗೆ ಬಂದಿದ್ದೀರಿ ಅಂದರೆ ಯಾರು ನಿಮ್ಮನ್ನು ಕರ್ಕೊಂಡು ಬಂದದ್ದು? ನೀವು ಬಂದದ್ದು? ನಿಮ್ಮ ಬುದ್ಧಿಯ ಬಂತು? ನಿಮ್ಮ ಜ್ಞಾನವ ಬಂತು? ಇಲ್ಲ, ನಿಮ್ಮ ಜೀವಾತ್ಮ ಬಂದು ಇಲ್ಲಿ ಕೂತ್ಕೊಂಡದ್ದು. ನಿಮ್ಮ ಜೀವಾತ್ಮ ಇಲ್ಲಿವರೆಗೆ ನಿಮ್ಮನ್ನು ಕರ್ಕೊಂಡು ಬಂದದ್ದು. ಈ ವಿಚಾರವನ್ನು ಕೇಳುವುದು ನಿಮ್ಮ ಜೀವಾತ್ಮ. ನೀವು ತಿಳ್ಕೊಳ್ತೀರಿ ನನ್ನ ಬುದ್ಧಿ ಕೇಳ್ತಾ ಉಂಟು, ನನ್ನ ಜ್ಞಾನ ಕೇಳ್ತಾ ಉಂಟು ಅಂತೇಳಿ ನೀವು ತಿಳ್ಕೊಳ್ತೀರಿ.
ಖಂಡಿತವಾಗಿಯೂ ಯಾರ ಬುದ್ಧಿಯೂ ಸ್ವೀಕಾರ ಮಾಡೋದಿಲ್ಲ, ಯಾರ ಜ್ಞಾನವೂ ಸ್ವೀಕಾರ ಮಾಡೋದಿಲ್ಲ, ಯಾರ ಮನಸ್ಸು ಸ್ವೀಕಾರ ಮಾಡೋದಿಲ್ಲ. ಅದು ಮುಂಚೆ ರಿಸೀವ್ ಮಾಡೋದು ಜೀವಾತ್ಮ. ಯಾವುದೇ ವಿಚಾರ ಆದರೂ ಸರಿ, ಆ ಜೀವಾತ್ಮದಲ್ಲಿ ರಿಜಿಸ್ಟರ್ ಆದರೆ ಅದು ಎಲ್ಲ ವಿಚಾರಗಳಾಗಿ ಪರಿವರ್ತನೆ ಆಗ್ತದೆ. ಮನಸ್ಸಾಗಿ ಪರಿವರ್ತನೆ ಆಗ್ತದೆ, ಬುದ್ಧಿಯಾಗಿ ಪರಿವರ್ತನೆ ಆಗ್ತದೆ, ಅನೇಕ ರೀತಿಯಲ್ಲಿ ಅದು ಪರಿವರ್ತನೆ ಆಗ್ತಾ ಹೋಗ್ತದೆ. ಆಗ ಜೀವಾತ್ಮದಲ್ಲಿ ರಿಸೀವ್ ಆದ ವಿಚಾರ ಅದನ್ನು ಮುಗಿಸಲಿಕ್ಕೆ ಬೇಕಾಗಿ ಅದು ಮನಸ್ಸಿಗೆ ಪರಿವರ್ತನೆ ಆಗುವುದು ಆಸೆಯಾಗಿ ಪರಿವರ್ತನೆ ಆಗ್ತದೆ. ಅರ್ಥ ಆಗ್ತಾ ಹೇಳೋದು? ಆಸೆಯಾಗಿ ಪರಿವರ್ತನೆ ವಿಚಾರ ಅದು ಇನ್ನೂ ಸೂಕ್ಷ್ಮವಾಗುವಾಗ ಅದು ಬುದ್ಧಿಯಾಗಿ ಪರಿವರ್ತನೆ ಆಗ್ತದೆ. ಆ ಬುದ್ಧಿಯಾಗಿ ಪರಿವರ್ತನೆ ಆಗುವಾಗ ಆ ವಿಚಾರ ಜ್ಞಾನಶಕ್ತಿಯಾಗಿ ಪರಿವರ್ತನೆ ಆಗ್ತದೆ. ಜ್ಞಾನಶಕ್ತಿಯಾಗಿ ಪರಿವರ್ತನೆ ಆಗುವಾಗ ಇಚ್ಛಾಶಕ್ತಿಯಾಗಿ ಪರಿವರ್ತನೆ ಆಗ್ತದೆ. ಇಚ್ಛಾಶಕ್ತಿಯಾಗಿ ಪರಿವರ್ತನೆ ಆಗುವಾಗ ಅದು ಕ್ರಿಯಾಶಕ್ತಿಯಾಗಿ ಹೊರಗೆ ಬರ್ತದೆ. ನಮ್ಮ ಒಳಗೆ ಎಷ್ಟೋ ಪ್ರೊಸೆಸ್ ನಡೀತದೆ ಒಂದು ವಿಚಾರದ ಬಗ್ಗೆ. ಅರ್ಥ ಆಗ್ತಾ ಹೇಳೋದು? ಎಷ್ಟೋ ರೀತಿಯಲ್ಲಿ ಒಂದು ವಿಷಯ ನಮ್ಮ ಒಳಗೆ ಅನೇಕ ರೀತಿಯಲ್ಲಿ ಪರಿವರ್ತನೆ ಆಗ್ತದೆ. ಒಂದೇ ವಿಚಾರ ಅದು ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು, ಅಲ್ಲಿಂದ ಅಲ್ಲಿ ಹೋಗ್ಬೇಕು, ಅಲ್ಲಿಂದ ಅಲ್ಲಿ ಹೋಗ್ಬೇಕು, ಅಲ್ಲಿಂದ ಅಲ್ಲಿ ಹೋಗ್ಬೇಕು, ಎಲ್ಲ ಕಡೆ ಹೋಗಿ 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 ಎಲ್ಲರ ಒಂದು ಸಿಗ್ನೇಚರ್ ಬೇಕು ಅದಕ್ಕೆ ಒಳಗೆ. ಎಲ್ಲರ ಸಿಗ್ನೇಚರ್ ಹಾಕಿ ಕೊನೆಗೆ ಅದು ಹೊರಗೆ ಬರ್ತದೆ. ಹೊರಗೆ ಬರುವಾಗ ಅದೊಂದು ಕಾರ್ಯವಾಗಿ ಬರ್ತದೆ. ಆಗ ಒಳಗೆ ಹೋಗುವುದು ಹೇಗೆ? ಹಾಂ, ಇಲ್ಲಿರುವುದು ವಿಷಯ ಅಲ್ವಾ? ಹೊರಗೆ ಹೋಗಬೇಕು ಅಂತ ಹೇಳಿದರೆ ಅದು ಒಳಗೆ ಬರಬೇಕಲ್ವ? ಯಾವುದೋ ಒಂದು ರೀತಿಯಲ್ಲಿ ಒಳಗೆ ಬರಬೇಕಲ್ವ? ಒಳಗೆ ಬರುವುದು ಹೇಗೆ? ಒಳಗೆ ಬರಲಿಕ್ಕೆ ಯಾರು ಅದಕ್ಕೆ ದಾರಿ ಮಾಡಿಕೊಟ್ರು? ಯಾವುದು ದಾರಿ ಒಳಗೆ ಬರಲಿಕ್ಕೆ? ನಮ್ಮ ಪಂಚೇಂದ್ರಿಯಗಳು. ನಮ್ಮ ಪಂಚೇಂದ್ರಿಯಗಳು ಮಾಯೆ ಒಳಗೆ ಬರಲಿಕ್ಕೆ ಕಾರಣ. ನಮ್ಮ ಪಂಚೇಂದ್ರಿಯಗಳು ಮಾಯೆಯನ್ನು ಗೆಲ್ಲಿಕ್ಕೂ ಕಾರಣ. ಇದು ಭಗವಂತನ ಲೀಲೆ. ಎಲ್ಲದರಲ್ಲಿ ಒಂದನ್ನೇ ಇಟ್ಟ. ಅರ್ಥ ಆಯ್ತಲ್ವ? ಈ ಕಡೆ ಬಂದರೆ ಗೇಟ್ ಕ್ಲೋಸ್, ಈ ಕಡೆ ಬಂದರೆ ಗೇಟ್ ಓಪನ್. ಭಗವಂತ ಎಷ್ಟು ದೊಡ್ಡ ಸ್ಥಿತಿಯನ್ನು ಮಾಡಿಟ್ಟ. ಒಂದೇ ವಿಷಯದಲ್ಲಿ ಒಳ್ಳೆಯದನ್ನು ಹೇಳಿದ, ಒಂದೇ ವಿಷಯದಲ್ಲಿ ಕೆಟ್ಟದನ್ನು ಹೇಳಿದ, ಒಂದೇ ವಿಷಯದಲ್ಲಿ ಸತ್ಯವನ್ನು ತೋರಿಸಿದ, ಒಂದೇ ವಿಷಯದಲ್ಲಿ ಸುಳ್ಳನ್ನು ತೋರಿಸಿದ, ಒಂದರಲ್ಲೇ ಎರಡನ್ನು ತೋರಿಸಿದ ಭಗವಂತ. ಅದೇ ಪಂಚೇಂದ್ರಿಯ ನಮ್ಮನ್ನು ಜ್ಞಾನ ಮಾರ್ಗಕ್ಕೆ ಕರ್ಕೊಂಡು ಹೋಗ್ತದೆ, ಭಗವಂತನ ಹತ್ರ ಕರ್ಕೊಂಡು ಹೋಗ್ತದೆ. ಅದೇ ಪಂಚೇಂದ್ರಿಯ ನಮ್ಮನ್ನು ಮಾಯೆಗೆ ಸಿಕ್ಕಿಸಿ ಆಗ್ತದೆ, ಮಾಯೆ ಜೊತೆ ನಮ್ಮನ್ನು ಬೆರೆಸ್ತದೆ.
ಅರ್ಥ ಆಗ್ತಾ ಹೇಳೋದು? ಇದಕ್ಕೆ ಸಮಯ ಉಂಟಾ? ಇದಕ್ಕೆ ಕಾಲ ಉಂಟಾ?
ಆತ್ಮಗಳಲ್ಲಿ ಆಗುವಂಥದ್ದು.
ಆ ಎಲ್ಲ ಸಮಯದಲ್ಲಿ ಆಗುವಂಥ ವಿಚಾರ. ಯಾವ ಕ್ಷಣದಲ್ಲಿ ನಮಗೆ ಜ್ಞಾನ ಉದಯ ಆಗ್ತದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೀವೆಲ್ಲ ಜ್ಞಾನದಾರಿಯಲ್ಲಿ ಬಂದಿದ್ದೀರಿ ಅಂತೇಳಿದರೆ ನಿಮ್ಮ ಜೀವಾತ್ಮ ಜ್ಞಾನವನ್ನು ಹುಡುಕುತ್ತಾ ಉಂಟು. ಆ ಜ್ಞಾನವನ್ನು ಹುಡುಕೋ ಕಾರಣ ನೀವೆಲ್ಲ ಇಲ್ಲಿ ಬಂದು ಕೂತ್ಕೊಂಡಿದ್ದೀರಿ. ಆಗ ಎಷ್ಟೋ ಜನ್ಮದ ಸಾಧನೆ ಉಂಟು ನಿಮ್ಮೊಳಗೆ ಅಂತ ಹೇಳೋದು. ಒಂದು ಜನ್ಮದ ಸಾಧನೆ ಅಲ್ಲ. ಈ ಸಾಧನೆ ಶುದ್ಧವಾಗಿ ನಡಿಬೇಕು, ನಿರಂತರವಾಗಿ ನಡಿಬೇಕು ಈ ಸಾಧನೆ, ಜ್ಞಾನದ ಮಾರ್ಗ. ಯಾವುದೇ ಕಾರಣಕ್ಕೂ ಜ್ಞಾನದ ಮಾರ್ಗವನ್ನು ಬಿಡಬಾರದು. ಎಷ್ಟು ಅಡೆತಡೆ ಬಂದರೂ ಕೂಡ, ಎಷ್ಟು ಮಾಯೆ ಬಂದರೂ ಕೂಡ, ಗುರುವೇ ಶರಣಂ, ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ ಎಂಬ ಆ ನಾಮಸ್ಮರಣೆಯನ್ನು, ಅಲ್ಲ ಮಹಾತಾಯಿಯ ನಾಮಸ್ಮರಣೆಯನ್ನು ಯಾವುದನ್ನು ನಾವು ಬಿಡಬಾರದು. ಭಗವಂತನ ಸ್ಥಿತಿ ಏನೆಲ್ಲ ಉಂಟು ಎಲ್ಲವನ್ನು ನಾವು ಪ್ರೀತಿಸಬೇಕು. ಪ್ರತಿನಿತ್ಯವೂ ಪ್ರಾರ್ಥನೆ ಮಾಡಬೇಕು. ಆ ಪ್ರತಿನಿತ್ಯವೂ ನಾವು ಪ್ರಾರ್ಥನೆ ಮಾಡುವ ಸಮಯದಲ್ಲಿ ಒಂದು ಪ್ರಾರ್ಥನೆಯಲ್ಲಿ ನಮಗೆ ಸಕ್ಸಸ್ ಸಿಗ್ತದೆ. ಆ ಸಕ್ಸಸ್ ಸಿಗಬೇಕು ಅಂತೇಳಿ ನೀವು ಎಕ್ಸ್ಪೆಕ್ಟೇಷನ್ ಇಟ್ಟುಕೊಳ್ಬೇಡಿ, ಭರವಸೆಯಿಂದ ಮಾಡಬೇಡಿ, ಆಸೆಯಿಂದ ಮಾಡಬೇಡಿ, ಆಕಾಂಕ್ಷೆಯಿಂದ ಮಾಡಬೇಡಿ. ಎಲ್ಲವನ್ನು ಮರೆತು ಬಿಟ್ಟು ಮಾಡಿ. ನಿಮಗೆ ಸಿಗಬೇಕು ಅಂತ ಮಾಡಬೇಡಿ. ಜ್ಞಾನ ನನಗೆ ಸಿಗಬೇಕು ಅಂತೇಳಿ ನೀವು ಜ್ಞಾನವನ್ನು ಹುಡುಕಿಕೊಂಡು ಹೋಗಬೇಡಿ, ಜ್ಞಾನ ಸಿಗುವುದಿಲ್ಲ. ನಿಮ್ಮ ನಿಮ್ಮ ಜೀವಾತ್ಮಕ್ಕೆ ಚೆನ್ನಾಗಿ ಗೊತ್ತು ಯಾವ್ಯಾವ ಸಮಯದಲ್ಲಿ ಏನೇನು ಕೊಡಬೇಕು, ಯಾವ್ಯಾವ ಸಮಯದಲ್ಲಿ ಏನೇನು ಕೊಡಬೇಕು, ಯಾವ್ಯಾವ ಸಮಯದಲ್ಲಿ ಏನೇನು ಮಾಡಬೇಕು ಅಂತೇಳಿ ನಿಮ್ಮ ನಿಮ್ಮ ಜೀವಾತ್ಮಕ್ಕೆ ಚೆನ್ನಾಗಿ ಗೊತ್ತು. ಎಲ್ಲ ವಿಚಾರವನ್ನು ಅನುಭವಿಸ್ತಿರೋದು ಜೀವಾತ್ಮ. ನಾವು ಹೇಳ್ತೇವೆ ಈ ದೇಹ ನಾನು ಮಾಡಿದೆ, ನನ್ನದು ಮಾಡಿದೆ, ಸಾವಿರ ವಿಚಾರವನ್ನು ಹೇಳ್ತೇವೆ ನಾವು. ಖಂಡಿತ ಅಲ್ಲವೇ ಅಲ್ಲ. ಪರಮಾತ್ಮನಲ್ಲಿ ಸೇರಲಿಕ್ಕೆ ಬೇಕಾಗಿದ್ದೆಲ್ಲರುವ ವಿಚಾರಗಳು ಅಂತ ಹೇಳೋದು. ಆದ ಕಾರಣ ಇಷ್ಟೆಲ್ಲ ಜನ್ಮಗಳು ಬಂತು ಅಂತ ಹೇಳೋದು. ಆದ ಕಾರಣ ಇಷ್ಟೆಲ್ಲ ದೇಹ ಆಯಿತು ಅಂತ ಹೇಳೋದು. ಆದ ಕಾರಣ ಪ್ರಪಂಚದಲ್ಲಿ ಸೃಷ್ಟಿಯಾಗುವಾಗಲೇ ಗಂಡು ಹೆಣ್ಣನ್ನು ಸೃಷ್ಟಿ ಮಾಡಿದ ಭಗವಂತ ಎಲ್ಲ ಜೀವರಾಶಿಯಲ್ಲಿ ಗಂಡು ಹೆಣ್ಣು ಎಂಬ ಲಿಂಗವನ್ನು ಕೊಟ್ಟ. ನೀನು ನನ್ನ ಹತ್ರ ಬರಬೇಕಾ, ಅದೆಷ್ಟೋ ಜನ್ಮವನ್ನು ದಾಟಿ ಬಾ, ಎಲ್ಲವನ್ನು ಅನುಭವಿಸಿ ಬಾ, ಪ್ರತಿಯೊಂದು ವಿಚಾರವನ್ನು ಅನುಭವಿಸಿ ಬಾ. ಈ ಬ್ರಹ್ಮಾಂಡದಲ್ಲಿ ಏನೆಲ್ಲ ಉಂಟು ಅಷ್ಟನ್ನು ನೀನು ಅನುಭವಿಸಿದ ಮೇಲೆ ನೀನು ನನ್ನ ಹತ್ರ ಬಂದು ಸೇರು. ಅದು ಭಗವಂತ ಹೇಳುವುದು. ಆದ ಕಾರಣ ಇಷ್ಟೆಲ್ಲ ಜೀವರಾಶಿಗಳನ್ನು ಸೃಷ್ಟಿ ಮಾಡಿದ. ಆಗ ಪ್ರತಿ ಜೀವರಾಶಿಗಳಲ್ಲಿಯೂ ನಾವು ಬಂದಿದ್ದೇವೆ. ಬಂದು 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 ಈಗ ಮನುಷ್ಯ ಜನ್ಮದಲ್ಲಿ ಇದ್ದೇವೆ, ಮನುಷ್ಯ ಜೀವರಾಶಿಯಾಗಿದ್ದೇವೆ. ಈಗ ಮನುಷ್ಯ ಜೀವರಾಶಿಯಲ್ಲಿ ನಾವು ಏನು ಮಾಡಬೇಕು, ಇದು ನಮ್ಮ ನಮ್ಮ ಅಂತರ್ಜ್ಞಾನಕ್ಕೆ ಬಿಟ್ಟ ವಿಚಾರ.
ಆಗ ಮನುಷ್ಯ ಜೀವರಾಶಿಯಲ್ಲಿ ಇಷ್ಟೆಲ್ಲ ಜ್ಞಾನ ಬೇಕು ಅಂತೇಳಿ ನೀವು ಬಂದಿರುವಾಗ ನೀವು ಪುಣ್ಯಾತ್ಮರು. ಯಾವುದೋ ಒಂದು ಜನ್ಮದಲ್ಲಿ ಪುಣ್ಯ ಮಾಡಿದಿರಿ, ಆ ಪುಣ್ಯ ಏನು ಅಂತ ಗೊತ್ತಿಲ್ಲ ನಿಮಗೆ. ಆ ಪುಣ್ಯ ನಿಮ್ಮನ್ನು ಇಲ್ಲಿಯವರೆಗೆ ಕರ್ಕೊಂಡು ಬಂದಿದೆ ಅಂತ ಹೇಳೋದು. ಆ ಪುಣ್ಯ ನಿಮ್ಮನ್ನು ಇಲ್ಲಿಯವರೆಗೆ ಕರ್ಕೊಂಡು ಬಂದಿರುವಾಗ ನಿಮ್ಮ ಜೀವನದಲ್ಲಿ ಒಂದು ಗುರು ಸಿಕ್ಕಿದೆ ಅಂತ ಆದರೆ ನಿಮಗೆ ನಿಮ್ಮ ಒಳಗೆ ಖುಷಿಯಾಗಬೇಕು, ನಿಮ್ಮ ಒಳಗೆ ಒಂದು ಸ್ಥಿತಿ ಸಿಗಬೇಕು. ಈ ಜನ್ಮದಲ್ಲಿ ನನಗೆ ಗುರು ಸಿಕ್ಕಿದ್ರಲ್ಲ ಅಂತೇಳಿ, ಈ ಜನ್ಮದಲ್ಲಿ ನನಗೊಂದು ಗುರು ಸಿಕ್ಕಿದ್ರಲ್ಲ, ನಾನೆಷ್ಟು ಪವಿತ್ರ ಅಂತ ಹೇಳುವ ಭಾವನೆ ನಿಮ್ಮ ಒಳಗೆ ಬರಬೇಕು. ನಿಮ್ಮ ಒಳಗೆ ಯಾವಾಗ ಪವಿತ್ರವಾದ ಭಾವನೆ ಬರ್ತದೋ ಆಗ ಇನ್ನೂ ಅದು ಪವಿತ್ರ ಪವಿತ್ರ ಪವಿತ್ರವಾಗಿ ನೀವು ಹೇಳಿದಾಗೆ ಆಧ್ಯಾತ್ಮಿಕ ಸಾಧನೆ ಎಂಬುದು ತನ್ನಿಂದ ತಾನಾಗಿ ಆಗ್ತದೆ. ಅದು ಗುರುವಿನ ಹತ್ರ ಬಂದು ಕೂತುಕೊಳ್ಳುವುದೇ ಬಹಳ ದೊಡ್ಡ ಸಾಧನೆ, ಅಷ್ಟು ಸುಲಭದ ಸಾಧನೆ ಅಲ್ಲ. ಗುರುವಿನ ಎದುರು ಕೂತ್ಕೊಳ್ಳುವುದು, ಗುರುವಿನ ಜೊತೆ ಒಂದು ಧರ್ಮರಕ್ಷ ಯಜ್ಞದಲ್ಲಿ ಒಂದು ತಿಂಗಳು ಬಿಡದೆ ಭಾಗವಹಿಸುವುದು, ಹಗಲು ರಾತ್ರಿ ನಿದ್ರೆ ಕೆಡುವುದು, ಗುರುಗಳ ಬೈಗಳು ತಿನ್ನುವುದು, ಅರ್ಥ ಆಯ್ತಲ್ವ? ಹೊತ್ತೊತ್ತಿಗೆ ಊಟ ಇಲ್ಲದೆ ಇರುವುದು, ಯಾವ ಹೊತ್ತಿಗೆ ಅವರು ಹೇಳ್ತಾರೆ ಗೊತ್ತಿಲ್ಲ, ಯಾವ ಹೊತ್ತಿಗೆ ಅವರು ಎಬ್ಬಿಸ್ತಾರೆ ಗೊತ್ತಿಲ್ಲ, ಯಾವ ಹೊತ್ತಿಗೆ ಅವರು ಓಡಿಸ್ತಾರೆ ಅಂತ ಗೊತ್ತಿಲ್ಲ, ಯಾವ ಹೊತ್ತಿಗೆ ಅವರು ಬೈತಾರೆ ಅಂತಲೇ ಗೊತ್ತಿಲ್ಲ. ಇದೆಲ್ಲ ಒಬ್ಬರು ಸಹಿಸಿಕೊಂಡು ಕೂತ್ಕೊಳ್ತಾರೆ ಅಂತ ಹೇಳಿದ್ರೆ ಪವಿತ್ರ ಅಲ್ಲದೆ ಪುಣ್ಯಾತ್ಮ ಅಲ್ಲದ್ರೆ ಬೇರೆ ಏನು? ಪ್ರಾಕ್ಟಿಕಲ್ ಆಗಿ ಮಾತಾಡುವ, ಕತೆ ಪುರಾಣ ಎಲ್ಲ ಮಾತಾಡೋದು ಬೇಡ, ಏನು ಪ್ರಯೋಜನಕ್ಕೆ ಬರುವುದಿಲ್ಲ. ಅದೊಂದು ಥಿಯರಿ ಅಷ್ಟೇ, ಅನುಭವಿಸ್ಲಿಕ್ಕಾಗ್ತದ? ಇಷ್ಟೆಲ್ಲ ಪುರಾಣಗಳುಂಟು, ಇಷ್ಟೆಲ್ಲ ಕತೆಗಳುಂಟು, ಎಲ್ಲರೂ ಓದ್ತಾರೆ, ಎಲ್ಲರೂ ಹೇಳ್ತಾರೆ, ಆದರೆ ಅನುಭವಿಸಿದ್ದಾರೆ ಯಾರಾದರೂ? ಅನುಭವಿಸಿದನ್ನು ಮಾತಾಡಬೇಕು. ಅನುಭವಿಸಿದನ್ನು ಮಾತಾಡುವಾಗಿರುವುದು ಅದರಲ್ಲಿ ಸತ್ಯ. ಆಗ ಬರುದು ಜ್ಞಾನಾಮೃತ. ಅರ್ಥ ಆಗ್ತಾ ಹೇಳುದು? ಹಾಗೆ ಆಧ್ಯಾತ್ಮಿಕ ಸಾಧನೆಗೆ ಪ್ರಯತ್ನ ಪಡೋದು, ನಾವು ಪ್ರಯತ್ನ ಪಡುವುದು ಅಂತ ಹೇಳೋದು ಅದು ವ್ಯರ್ಥ. ಆಧ್ಯಾತ್ಮಿಕ ಎಂಬುದು, ಜ್ಞಾನ ಮಾರ್ಗವೆಂಬುದು ನಿಮ್ಮೊಳಗೆ ಉಂಟು ಅಂತಾದರೆ ಅದು ನಿಮಗೆ ಬೇಕಾದ್ದನ್ನು ಕೊಟ್ಟೇ ಕೊಡ್ತದೆ. ಆದರೆ ಆಸೆ ಪಡಬೇಡಿ. ಆಸೆ ಪಟ್ಟರೆ ಯಾವುದೂ ನಿಮಗೆ ಸಿಗುವುದಿಲ್ಲ. ಆಸೆಯನ್ನು ಬಿಟ್ಟು ಬಿಡಿ, ಎಕ್ಸ್ಪೆಕ್ಟೇಷನನ್ನು ಬಿಟ್ಟು ಬಿಡಿ. ಶಿವನೇ ಅಂತೇಳಿ ಶಿವನ ನಾಮಸ್ಮರಣೆ ಮಾಡಿ ಸುಮ್ಮನೆ ಕೂತುಕೊಳ್ಳಿ. ಆಸೆಯಲ್ಲಿ ಮಾಡಿದರೆ ಯಾವುದೋ ಒಂದು ರೀತಿಯಲ್ಲಿ ಸಾಧನೆ ನಮಗೆ ಸಿದ್ಧಿಯನ್ನು ಕೊಡುತ್ತದೆ. ಆದರೆ ಆ ಸಿದ್ಧಿಯಲ್ಲಿ ನಮಗೆ, ಆ ಜ್ಞಾನದಲ್ಲಿ ನಮಗೆ ಅಹಂಕಾರ ಬರ್ತದೆ, ಓಂಕಾರ ಬರುವುದಿಲ್ಲ. ಆದರೆ ಪ್ರಯತ್ನ ಪಟ್ಟರೆ ಆಗುವುದಿಲ್ವಾ, ಸಾಧನೆ ಮಾಡಿದರೆ ಆಗುವುದಿಲ್ವಾ ಅಂತ ಹೇಳಿದರೆ ಆ ಸಾಧನೆ ಅಹಂಕಾರದ ಸಾಧನೆ, ಓಂಕಾರದ ಸಾಧನೆ ಅಲ್ಲ. ಓಂಕಾರದ ಸಾಧನೆ ಆಗಬೇಕೆಲ್ಲರೊಳಗೆ, ಪ್ರತಿಯೊಬ್ಬರ ಒಳಗೂ ಓಂಕಾರದ ಸಾಧನೆ ಆಗಬೇಕು, ಅಹಂಕಾರದ ಸಾಧನೆ ಆಗಬಾರ್ದು. ಅಹಂಕಾರದ ಸಾಧನೆ ಎಲ್ಲವನ್ನು ಅಳಿಸ್ತದೆ, ಓಂಕಾರದ ಸಾಧನೆ ಎಲ್ಲವನ್ನು ಬೆಳೆಸ್ತದೆ, ಎಲ್ಲವನ್ನು ಉಳಿಸ್ತದೆ, ಪ್ರಪಂಚವನ್ನು ಕಾಪಾಡ್ತದೆ. ಅಂಥ ಪರಮ ಪವಿತ್ರ ಆತ್ಮಗಳಾಗಬೇಕು ನೀವೆಲ್ಲ. ಅರ್ಥ ಆಗ್ತದ? ಅಂಥ ಪರಮ ಪವಿತ್ರ ಆತ್ಮಗಳಾಗಬೇಕು ನೀವೆಲ್ಲ.
ಇದು ಶ್ರೀ ಗುರುಮನೆಯ ವರಪ್ರಸಾದ ನಿಮಗೆ. ಒಂದಲ್ಲ ಒಂದು ದಿನ, ಒಂದಲ್ಲ ಒಂದು ಜನ್ಮದಲ್ಲಿ ನಡೆದೇ ನಡೀತದೆ. ಈ ಮಾತುಗಳೆಲ್ಲ ವ್ಯರ್ಥ ಅಲ್ಲ. ಆದ ಕಾರಣ ಹೇಳಿದ್ದು. ಇದೆಲ್ಲ ನೀನು ಪ್ರಯತ್ನ ಪಟ್ಟು ಸಿಕ್ಕಿತಾ? ಈಗ ಪ್ರಯತ್ನ ಪಟ್ಟಿಯ? ಪ್ರಯತ್ನ ಪಟ್ಟದ್ದು ಎಷ್ಟೊತ್ತು ನೀನು? ಒಂದು ಇಪ್ಪತ್ತು ನಿಮಿಷ ಇರ್ಬೋದಾ, ಮೂವತ್ತು ನಿಮಿಷ ಇರ್ಬೋದಾ ಕೂತ್ಕೊಂಡು ಪ್ರಯತ್ನ ಪಟ್ಟದ್ದು? ಹಾಂ, ಎಷ್ಟು ವಿಷಯ ನಿನ್ನ ನಿನ್ನ ಒಳಗೆ ಹೋಗಿರ್ಬೋದು. ಈಗ ನಿನ್ನಿಂದಾಗಿ ಇಷ್ಟು ಜನರಿಗೆ ಹೋಗಿರ್ಬೋದು, ಇಷ್ಟು ಜನರಿಂದ ಇನ್ನು ಎಷ್ಟು ಜನರಿಗೆ ಹೋಗ್ಬೋದು. ಇದೆಲ್ಲ ವಿಚಾರಗಳು. ಇದು ಪ್ರಯತ್ನ ಪಟ್ಟು ಸಿಗುವುದಾ? ಕಾಲ ಕೊಡುವುದು, ಕಾಲ ಕೊಡುವುದು ಇದು. ಈ ಕಾಲಕ್ಕೆ ಇಂಥ ಸಂದೇಶ, ಈ ಸಮಯಕ್ಕೆ ಇಂಥ ಸಂದೇಶ ಅಂತೇಳಿ ಕಾಲ ಕೊಡುವುದು. ಆ ಕಾಲ ಕೊಡುವಾಗ ನಾವು ಸ್ವೀಕಾರ ಮಾಡಲಿಕ್ಕೆ ಕಲಿಬೇಕು. ಆ ಕಾಲ ಕೊಡುವಾಗ ನಾವು ಸ್ವೀಕಾರ ಮಾಡದಿದ್ದರೆ ಮತ್ತೆ ಯಾವ ಕಾಲದಲ್ಲಿ ಸಿಗ್ತದೆ ಅಂತೇಳಿ ಕಾಯಬೇಕು. ಇಷ್ಟೇ ವಿಚಾರ. ಅರ್ಥ ಆಯ್ತಾ? ಉತ್ತರ ಸಿಕ್ಕಿತಾ?
ಯಾವುದೇ ಸಮಯ ಇಲ್ಲ ನಿರ್ದಿಷ್ಟವಾದಂಥದ್ದು. ಯಾಕಂದರೆ ಅದು ತುಂಬ ಕ್ಲಾರಿಟಿ ಕೊಟ್ಟಿದೆ. ಪಂಚೇಂದ್ರಿಯಗಳಿಗೆ ಯಾವಾಗ ಅದು ನಾಶ ಆಗುವಂಥದ್ದು ತನ್ನ ದೇಹ ಕಳ್ಕೊಂಡ ನಂತರ ಮಾತ್ರ. ಅಲ್ಲಿವರೆಗೆ ಅದಕ್ಕೆ ದೇಹದಲ್ಲಿ ಶಕ್ತಿ ಇರುತ್ತದೆ. ಶಕ್ತಿ ಇದ್ದಾಗ ಆ ಪಂಚೇಂದ್ರಿಯಗಳು ಸ್ಪಂದಿಸ್ತಾ ಇರುವಾಗ ಯಾವಾಗ ಬೇಕಾದ್ರೂ ಮಾಡ್ಕೊಳ್ಬೋದು. ಆದರೆ ಗುರುದೇವರು ಹೇಳಿದರು ಪುರಾಣದ ವಿಚಾರಗಳು ನಮಗೆ ಬೇಡ ಅಂತ. ಆದರೂ ನಾನಾಗಲೇ ಮೂರು ಅಂತ ಹೇಳಿದಂಥ ವಿಚಾರಕ್ಕೆ ಬೇಕಾಗಿ ನಾನು ಕೇಳ್ತಾ ಇರೋ ಗುರುಗಳು, ನನ್ನ ಮನಸ್ಸಲ್ಲಿ ಎಷ್ಟೋ ಸರ್ತಿ ಕಾಡಿದಂಥ ವಿಚಾರ ಒಂದು ಸಂಗತಿ. ಮಹಾಗಣಪತಿ ತಂದೆ ತಾಯಿಗೆ ಮೂರು ಪ್ರದಕ್ಷಿಣೆ ಬಂದ, ಸುಬ್ರಹ್ಮಣ್ಯ ಮೂರು ಪ್ರದಕ್ಷಿಣೆಯಿಂದ ಹೊರಗಿನಿಂದ ಬಂದ ಎನ್ನುವಂಥ ವಿಚಾರಗಳು, ಭೂ ಪ್ರದಕ್ಷಿಣೆಯಿಂದ ಬಂದ. ಈ ದಾಸರ ಪದಗಳೆಲ್ಲ ಹೇಳಿದಾಗ ಅದೇ ಮೂರು ಬಾರಿ ಶರಣು ಮಾಡಿ ನೀರ ಮುಳುಗಲ್ಲಿ ಯಾಕೆ ಪರ ನಾರಿಯರ ನೋಟಕ್ಕೆ ಗುರಿಯ ಮಾಡಿದೆ ಅಂತ ಒಂದು ವಿಚಾರಗಳು. ಹಾಗೆ ಮಹಾಗಣಪತಿ ತಂದೆ ತಾಯಿಯನ್ನೇ ಮೂರು ಪ್ರದಕ್ಷಿಣೆ ಬಂದ. ಮತ್ತೆ ಸುಬ್ರಹ್ಮಣ್ಯ ಸ್ಕಂದ ಅಂತ ನಾವೇನು ಕರಿತೇವೆ ಸುಬ್ರಹ್ಮಣ್ಯನನ್ನು, ಅವನು ಇಡೀ ಭೂ ಪ್ರದಕ್ಷಿಣೆಯನ್ನು ಬಂದ ಅಂತ ಒಂದು ವಿಚಾರಗಳು. ಹಾಗಾಗಿ ಹಿಂದೆ ಕೇಳಿದಂಥ ವಿಚಾರಗಳು ಅದೇನಾದರೂ ಮೂರು ರೀತಿಯಾಗಿರುವಂಥ ವಿಷಯಗಳಿರ್ಬೋದು ಅಥವಾ ಅದರ ತಡೆ ಇದೆಯೇ ಎನ್ನುವಂಥ ಒಂದು ಸಂಗತಿಯಾಗಿತ್ತು.
ಆ ಮೂರು ಅಂದರೆ ಏನು ಅಂತೇಳಿ?
ಹಾಂ, ಈ ಮೂರು ಅಂದರೆ ಮೂರು ಬಾರಿ ಶರಣು ಮಾಡಿ ನೀರ ಮುಳುಗಲು ಯಾಕೆಂದರೆ ಮೂರು ಬಾರಿಯೂ ನೀನು ಶರಣು ಮಾಡಿ ಮತ್ತೆ ನೀರನ್ನು ಮುಳುಗಲಿಕ್ಕೆ ಯಾಕೆ ಹೋಗ್ತೀಯಾ ಎನ್ನುವಂಥ ಒಂದು ಭಾವ ಇದೆಯಲ್ಲ, ಇದು ಯಾವ ರೀತಿಗೆ ಹೇಳಿದ್ರು ಅವರು ಅಂತ ಒಂದು ಪ್ರಶ್ನೆ.
ಖಂಡಿತವಾಗಿಯೂ ಈ ಪ್ರಪಂಚದಲ್ಲಿ ಮೂರೇ ಇರುವುದು, ತಾಯಿ, ತಂದೆ, ಗುರು. ಅರ್ಥ ಆಯ್ತಲ್ವ? ಪ್ರತಿಯೊಂದು ಜೀವರಾಶಿಗಳಿಗಿರುವುದು ತಾಯಿ, ತಂದೆ, ಗುರು. ಎಲ್ಲ ಇರುವುದು ಮೂರರಲ್ಲಿ, ಬ್ರಹ್ಮ, ವಿಷ್ಣು, ಮಹೇಶ್ವರ. ಅರ್ಥ ಆಯ್ತಲ್ವ? ಅದಕ್ಕೆ ಮೂರು ಶಕ್ತಿ. ಅರ್ಥ ಆಗ್ತದ? ಎಲ್ಲ ಇರುವುದು ಮೂರರಲ್ಲಿ. ನಮಗೆ ಜ್ಞಾನ ಆಗಬೇಕಾದ್ರೆ ಮೂರು ನಾಡಿ ಬಹಳ ಮುಖ್ಯ, ಇಡ, ಪಿಂಗಳ, ಸುಷುಮ್ನ, ಅದು ಮೂರಲ್ಲೇ ಇರುವುದು. ಅರ್ಥ ಆಯ್ತಲ್ವ?
ಎಲ್ಲ ಮೂರಲ್ಲೇ ಇರೋದು, ಪ್ರತಿಯೊಂದು ವಿಚಾರ ಇರೋದು ಮೂರರಲ್ಲಿ. ಆಗ ಮೂರನ್ನೇ ಅಂತಾನೆ ಹೇಳಬೇಕು. ಹಾಂ, ಅದು ಯಾಕೆ ಹೇಳಿದ್ದು? ನಮ್ಮನ್ನು ನಾವು ತಿಳಿಯಲಿಕ್ಕೆ ಬೇಕಾಗಿ, ನಮ್ಮ ಒಳಗಿನ ಪ್ರಯಾಣವನ್ನು ಮಾಡಲಿಕ್ಕೆ ಬೇಕಾಗಿ. ಅರ್ಥ ಆಗ್ತದೆ? ಎಲ್ಲ ಇರೋದು ಮೂರೇ, ಧರ್ಮ, ಅರ್ಥ, ಕಾಮ. ಮೋಕ್ಷ ಆದರೆ ಮುಗೀತು, ಅಲ್ಲಿ ಮೂರೇ ಬರೋದು, ಧರ್ಮ, ಅರ್ಥ, ಕಾಮ. ಅಲ್ಲೇ ರೀಸೈಕಲಿಂಗ್. ಅರ್ಥ ಆಯ್ತಲ್ಲ? ಎಲ್ಲ ಮೂರಲ್ಲೇ ಇರೋದು ಅಂತ ಹೇಳೋದು. ಆ ಮೂರರ ಒಳಗೆ ಎಲ್ಲ ಅಡಗಿದೆ ಅಂತ ಹೇಳೋದು. ಅರ್ಥ ಆಯ್ತಾ? ಬೇರೆ ಅಂತ ಹೇಳಲಿಕ್ಕೆ ಹೇಳು. ಶುಭಮಸ್ತು. thiruchitrambalam. ಗುರುವೇ ಶರಣ.